ಬೆಂಗಳೂರಿನ ಮಾರೇನಹಳ್ಳಿಯಲ್ಲಿ ನವರಾತ್ರಿ ಉತ್ಸವದ ಪ್ರಯುಕ್ತ ದೇವಿ ಸಲ್ಲಾಪುರಮ್ಮ ಮತ್ತು ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ಟ್ರಸ್ಟ್ ಹಾಗೂ ಸಮಸ್ತ ಮಾರೇನಹಳ್ಳಿ ಗ್ರಾಮಸ್ಥರಿಂದ ನವರಾತ್ರಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮಾರೇನಹಳ್ಳಿ ಮತ್ತು ಮಾರೇನಹಳ್ಳಿ ಪಾಳ್ಯದ ಗ್ರಾಮಸ್ಥರಿಂದ ನೆರವೇರಿಸುವ ದಸರಾ ಹಬ್ಬದ ಪ್ರಯುಕ್ತ ನವರಾತ್ರಿ ಪೂಜೆಗಳನ್ನು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಪ್ರಾರಂಭವಾಗಿ ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದವರೆಗೆ ಪ್ರತಿದಿನ ಸಂಜೆ ಆರು ಮೂವತ್ತಕ್ಕೆ ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾ ಯಲ್ಲಮ್ಮ ದೇವರುಗಳಿಗೆ ವಿಶೇಷ ಅಲಂಕಾರದೊಂದಿಗೆ ವಿಶೇಷ ಪೂಜೆಗಳು ನಡೆಯುತ್ತವೆ. ಹಾಗೂ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ನಡೆಯುವ ವಿಜಯದಶಮಿ ಪೂಜಾ ಕಾರ್ಯಕ್ರಮಗಳಿಗೆ ಸಮಸ್ತ ಭಕ್ತಾದಿಗಳು ಆಗಮಿಸಿ ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾ ಯಲ್ಲಮ್ಮ ದೇವರುಗಳ ಕೃಪಾ ಕಟಾಕ್ಷಗಳಿಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಆಡಳಿತ ಮಂಡಳಿಯು ಸಮಸ್ತ ಮಾರೇನಹಳ್ಳಿ ಗ್ರಾಮಸ್ಥರಿಗೆ ತಿಳಿಸಿದರು. ದಸರಾ ಹಬ್ಬದ ಪ್ರಯುಕ್ತ ಐದನೇ ದಿನದ ಪೂಜೆಯನ್ನು ಮಾಜಿ ಬಿಬಿಎಂಪಿ ಸದಸ್ಯರು ಮತ್ತು ದೇವಸ್ಥಾನದ ಕಾರ್ಯದರ್ಶಿಯಾದ ಶ್ರೀ ಚಂದ್ರಶೇಖರ್ ರಾಜು ಅವರ ನೇತೃತ್ವದಲ್ಲಿ ನಡೆದ ನವರಾತ್ರಿ ಉತ್ಸವದ ಪೂಜಾ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು. ಸಲ್ಲಾಪುರಮ್ಮ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ಮಹಿಷಾಸುರ ಮರ್ದಿನಿಯ ಅಲಂಕಾರವನ್ನು ಮಾಡಿದರು. ಜಯನಗರದ ನೃತ್ಯ ತಂಡದಿಂದ ಭರತನಾಟ್ಯ ನೃತ್ಯವನ್ನು ಏರ್ಪಡಿಸಲಾಗಿತ್ತು. ನವರಾತ್ರಿ ಉತ್ಸವಕ್ಕೆ ಮಾರೇನಹಳ್ಳಿಯ ಗ್ರಾಮಸ್ಥರು ದೇವಿಯ ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾದರು.
ಮಾರೇನಹಳ್ಳಿಯ ನವರಾತ್ರೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ. ಮಾರೇನಹಳ್ಳಿಯ ನವರಾತ್ರಿಯೋತ್ಸವ ಇವತ್ತು ಐದನೇ ದಿವಸ ಮುಟ್ಟಿದೆ. ಈ ಒಂದು ಮಾರೇನಹಳ್ಳಿಯ ಜಾತ್ರೆ ಜಾಗದಲ್ಲಿ ದೇವಿ ಸಲ್ಲಾಪುರಮ್ಮ ಹಾಗೂ ರೇಣುಕಾ ಯಲ್ಲಮ್ಮನ ಪ್ರತಿಷ್ಠಾಪನೆ ಮಾಡಿ ಅದರ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಇದು ದಶಕ ಕಾಲಗಳಿಂದ ಮಾಡ್ತಾ ಬಂದಿದ್ದೀವಿ. ಹಿರಿಯರು ಇವರೆಲ್ಲ ಸೇರಿಕೊಂಡು ಒಂದು ಐತಿಹಾಸಿಕವಾದ ಪ್ರದೇಶ ಇದು. ವಿಜಯನಗರದ ಸಾಮ್ರಾಜ್ಯದ ಅಡಿಯಲ್ಲಿ ಬಂದಂಥ ಒಂದು ಗ್ರಾಮ ಇದು. ಈ ಗ್ರಾಮದಲ್ಲಿ ಅತ್ಯಂತ ಯಶಸ್ವಿಯ ತಾಯಿ ಸಲ್ಲಾಪುರಮ್ಮ ಅಥವಾ ಕೊಲ್ಲಾಪುರಮ್ಮ ಅಂತ ಲಕ್ಷ್ಮೀ ಅವತಾರದ ತಾಯಿಯನ್ನು ಶತಮಾನಗಳಿಂದ ಆರಾಧನೆ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲೊಂದು ವಿದ್ಯಾರಣ್ಯರು ರಚನೆ ಮಾಡಿದಂಥ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಇದೆ. ಹಾಗೆ ಇನ್ನಿತರ ಹಲವಾರು ಚಟುವಟಿಕೆಗಳೊಂದಿಗೆ ಈ ಗ್ರಾಮ ಒಂದು ಯಶಸ್ವಿಯ ಗ- ಗ್ರಾಮವಾಗಿ, ಧಾರ್ಮಿಕ ಕೇಂದ್ರವಾಗಿ ಇಲ್ಲಿ ನಡೀತಾ ಬಂದಿದೆ. ಹಾಗೆ ವಿಜಯದಶಮಿನಂದು ಅತ್ಯಂತ ಪ್ರಸಿದ್ಧವಾದಂಥ ಎಲ್ಲ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಸೇರಿ ನಾವೆಲ್ಲ ಒಂದು ಅಂಬಾಕುವ ಕಾರ್ಯಕ್ರಮ ಮಾಡಿ, ಹಾಗೆ ಎಲ್ಲ ಪ್ರತಿ ಮನೆ ಮನೆ ಹತ್ರ ಹೋಗಿ ಒಂದು ತಾಯಿಯ ದರ್ಶನ ಕೊಡುವಂಥ ಒಂದು ಜಾತ್ರೆ ಸಮೇತ ಇಲ್ಲಿ ನಡೆಯುತ್ತೆ. ಇದು ಇತಿಹಾಸ ಪೂರ್ವ ಹಾಗೆ ಧರ್ಮ ಉಳಿಯುವಂಥ ಎಲ್ಲ ಕೆಲಸಗಳನ್ನ ಎಲ್ಲ ಈ ಗ್ರಾಮಸ್ಥರು, ಈ ಸುತ್ತಮುತ್ತಲಿನ ಜನ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈ ತಾಯಿ ಸಲ್ಲಾಪುರಮ್ಮವನ್ನ ವಿಜಯನಗರದ ಸಾಮ್ರಾಜ್ಯದ ಅಡಿಯಲ್ಲಿ ಬಂದಂಥ ಇದೊಂದು ಗ್ರಾಮ. ಯಾವಾಗ ಹದಿಮೂರನೇ ಶತಮಾನದಲ್ಲಿ ಆ, ವಿಜಯನಗರ ಸ್ಥಾಪನೆ ಆಯಿತು, ಅದೇ ರೀತಿಯಲ್ಲಿ ಇವತ್ತಿನ ಮಹಾರಾಷ್ಟ್ರದಲ್ಲಿ ಕೊಲ್ಲಾಪುರಮ್ಮ ಅಂತ, ಹಾಗೆ ಕೋಲಾರದಲ್ಲಿ ಕೊಲಾ ಕೋಲಾರಮ್ಮ ಅಂತ, ಈ ಬೆಂಗಳೂರು ಪಾ ಪ್ರಾಂತ ಚನ್ನಪಟ್ಟಣ, ಈ ಸುತ್ತಮುತ್ತ ಬೆಂಗಳೂರಲ್ಲಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಸಲ್ಲಾಪುರಮ್ಮ ಗ್ರಾಮ ದೇವತೆಗಳಿದೆ. ಚನ್ನಪಟ್ಟಣದಲ್ಲಿರುವಂಥ ಗ್ರಾಮ ದೇವತೆ ಕೂಡ ಸಲ್ಲಾಪುರಮ್ಮ, ಇಲ್ಲಿ ಯಡಿಯೂರಲ್ಲಿ ಇರ್ಬೋದು, ಇಲ್ಲಿ ಕೊ ಕೊತ್ನೂರಲ್ಲಿ, ಹೀಗೆ ಬೆಂಗಳೂರು ಪ್ರಾಂತದಲ್ಲಿ ಮೂವತ್ತಕ್ಕಿಂತ ಹೆಚ್ಚು ಸಲ್ಲಾಪುರಮದ ಗಾ ಗ್ರಾಮ ದೇವತೆಯಾಗಿ ಆವತ್ತು ಹದಿಮೂರನೇ ಶತಮಾನದಲ್ಲಿ ನಾ ಇಲ್ಲಿನ ರಚನೆ ಆಗಿದೆ ಅಂತ ಇತಿಹಾಸ ಹೇಳುತ್ತೆ. ಹಾಗೆ ವಿದ್ಯಾರಣ್ಯರು ಈಗಾಗಲೇ ತಮಗೆಲ್ಲ ಗೊತ್ತಿರಂಗೆ ವಿದ್ಯಾರಣ್ಯರು ಒಂದು ಸಾವಿರದ ಒಂದಕ್ಕಿಂತ ಹೆಚ್ಚು ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂದರೆ, ಅವರು ಕೆರೆ ಅಂಗಳದ ದಿಬ್ಬದ ಮೇಲೆ ಏಕಶಿಲೆಯಲ್ಲಿ, ಕಚ್ಚಾ ಶಿಲೆಯಲ್ಲಿ ಅವರು ಸ್ಥಾಪನೆಗಳನ್ನ ಮಾಡಿದ್ದಾರೆ. ಅಂಥ ಒಂದು ಏಕಶಿಲೆ ಕಚ್ಚಾ ಶಿ ಶಿಲೆಯಲ್ಲಿ ಇಲ್ಲಿ ಆಂಜನೇಯನ್ನ ಪ್ರತಿಷ್ಠಾಪನೆ ವಿದ್ಯಾರಣ್ಯರು ಮಾಡಿದ್ದಾರೆ. ಬೆಂಗಳೂರಲ್ಲಿ ಸುಮಾರು ಹತ್ತಕ್ಕಿಂತ ಹೆಚ್ಚು ವಿದ್ಯಾರಣ್ಯರು ಸ್ಥಾಪನೆ ಮಾಡಿದಂಥ ಆಂಜನೇಯಗಳಿದೆ. ಇಲ್ಲೇ ಕೋರಮಂಗಲ ಇರ್ಬೋದು, ಇಲ್ಲಿರ್ಬೋದು, ಸಾರಕ್ಕಿ, ಅಗ್ರಹಾರ, ಈ ಥರ ರಚನೆಗಳು ಸಾಕಷ್ಟು ಮಾಡಿದ್ದಾರೆ. ಇದು ಇತಿಹಾಸ ಹೇಳ್ತಾ ಇದೆ. ಈಗ ಇವತ್ತು ಗ್ರಾಮ ಹೋಗಿ, ಕೆರೆ ಕಟ್ಟೆಗಳೆಲ್ಲ ಹೋಗಿ, ಗದ್ದೆಗಳು ತೋಟಗಳೆಲ್ಲ ಹೋದ ಮೇಲೆ ಕೂಡ ನಾವು ನಗರದಲ್ಲಿ ಆವತ್ತಿನ ಯಾರು ನಮಗೆಲ್ಲ ಅಡಿಪಾಯ ಹಾಕ್ಕೊಟ್ರಂಥ ವಿದ್ಯಾರಣ್ಯ ಇರ್ಬೋದು, ವಿಜಯನಗರ ಸಾಮ್ರಾಜ್ಯದ ಬೆಳಕನ್ನು ನಾವು ಇಂದು ಕೂಡ ಅದನ್ನು ಆರಾಧನೆ ಅಂತ ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ.